ನಾವೆಲ್ಲರೂ ಭಾಳ ದಿನಗಳ ನಂತರ ಮೂಡುಬಿದ್ರೆ ಒಂದು ತಾಲೂಕು ಆಗ್ತದೆ ಹೇಳುವ ಸಂತೋಷದಲ್ಲಿರುವಂಥ ಸಂದರ್ಭದಲ್ಲಿ ನಿರೂಪಕರು ಏನು ಪ್ರಾಸ್ತಾವಿಕ ನುಡಿಯನ್ನು ಕೊಡುವಂಥ ಸಂದರ್ಭದಲ್ಲಿ ಮೂಡುಬಿದ್ರೆ ಜೈನ ಕಾಶಿಗಳ ಬಗ್ಗೆ, ಇಲ್ಲಿರುವಂಥ ಆರ್ಕಿಟೆಕ್ಚರ್ ಬಗ್ಗೆ ಹಾಗೂ ಇಲ್ಲಿಯ ಇತಿಹಾಸದ ಬಗ್ಗೆ ಹೇಳ್ತಾ ಹೋಗಬೇಕಾದ್ರೆ, ಸ್ವಾತಂತ್ರ್ಯದ ಪ್ರಥಮ ಮಹಿಳಾ ಹೋರಾಟಗಾರ್ತಿ ನಮ್ಮ ರಾಷ್ಟ್ರದ ರಾಣಿ ಅಬ್ಬಕ್ಕನ ಒಂದು ವಿಚಾರದಲ್ಲಿ ಅದರ ಬಗ್ಗೆ ವೈಭವೀಕರಣವಾಗಿ ಮಾತಾಡ್ತಿರುವಂಥ ಸಂದರ್ಭದಲ್ಲಿ ಸಮಯದ ಅವಕಾಶವ ಏನಂತ ಗೊತ್ತಿಲ್ಲ, ಏಕಾಏಕಿಯಾಗಿ ಎಮ್ ಎಲ್ ಸಿ ಆದ ಐವನ್ ಡಿಸೋಜರವರು ಅವರ ಬಳಿ ಬಂದು ಅವರನ್ನು ನಿಲ್ಲಿಸಿ ಸಮಯ ಇಲ್ಲ ಇದಕ್ಕೆ ಮಾತಾಡಲಿಕ್ಕಂತ ಹೇಳಿ ಒಂದು ಸ್ವಾತಂತ್ರ್ಯ ಹೋರಾಟಗಾರ್ತಿಗೆ ಅವಮಾನವನ್ನು ಮಾಡಿರ್ತಾರೆ. ಯಾಕಂದರೆ ಇವರಿಗೆ ಸರ್ಕಾರದಲ್ಲಿರುವವರಿಗೆ ರಾಣಿ ಅಬ್ಬಕ್ಕನ ಸಾಧನೆಯ ಬಗ್ಗೆ ಗೊತ್ತುಂಟಾ ಗೊತ್ತಿಲ್ವಾ ಅಂತ ಹೇಳುವಂಥ ವಿಚಾರ ಗೊತ್ತಿಲ್ಲ. ಯಾಕಂದರೆ ಇವರೇನು ರಾಣಿ ಅಬ್ಬಕ್ಕನ ವಿಚಾರದಲ್ಲಿ ನಮ್ಮ ಕ್ಷೇತ್ರದಲ್ಲಿ ಆಗಲಿ ಬೇರೆ ಬೇರೆ ಕಡೆ ಆಗಲಿ ಯಾವುದೇ ವಿಚಾರದಲ್ಲಿ ಅವರು ಈಗಾಗಲೇ ಯಾವುದೇ ಒಂದು ಪ್ರಮುಖವಾದ ಅವರನ್ನು ಹೇಳಿ ಒಂದು ಮೂರ್ತಿ ಆಗಲಿ ಅಥವಾ ಇನ್ನಿತರ ಅವರಿಗೆ ಬೇಕಾದ ಕೇಂದ್ರಗಳಾಗಲಿ ಮಾಡಿದ್ದು ನಮಗೆ ಗೊತ್ತಿಲ್ಲ. ಯಾರ್ಯಾರೋ ಮಾಡಿದ್ದನ್ನು ನಾವು ಮಾಡಿದಂತ ಹೇಳ್ತಾ ಬರುವವರು ಇವರು. ಆ ಆ ಒಂದು ವಿಚಾರವನ್ನು ಇಟ್ಕೊಂಡು ಇಲ್ಲಿ ಯಾರೋ ಒಬ್ಬರು ಒಂದು ನಿರೂಪಕರು ಈ ವಿಷಯವನ್ನು ಹೇಳ್ತಾ ಇರಬೇಕಾದ್ರೆ ಅವರನ್ನು ತಡೆಯುವಂಥ ಕೆಲಸ ಮಾಡಿ ಇಡೀ ಒಂದು ದೇಶಭಕ್ತ ಸಮೂಹಕ್ಕೆ ಒಂದು ವೀರ ನಾರಿಯರ ಕೋಟ್ಯಾಂತರ ವೀರ ನಾರಿಯರಿಗೆ ಒಂದು ಅವಮಾನವನ್ನು ಮಾಡಿರ್ತಾರೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಿದ್ದೇನೆ. ಐವನ್ ಡಿಸೋಜರ್ ಅವರು ಏನು ಈ ರೀತಿಯ ಅಂತ ಕೆಲಸ ಮಾಡಿದ್ದಾರೆ ಅದನ್ನು ಜವಣೇರು ಬೆದ್ರ ಖಂಡನೆಯನ್ನು ಮಾಡ್ತಾ ಇದ್ದೇವೆ. ಮತ್ತು ಈ ಇಂತಹ ಕೆಲಸಗಳನ್ನು ಅವರು ಮಾಡಬಾರ್ದು, ಅದರ ಬಗ್ಗೆ ಇತಿಹಾಸ ಗೊತ್ತಿರಬೇಕು. ರಾಣಿ ಅಬ್ಬಕ್ಕ ವಾಸ್ ವಸಾಹತುಶಾಹಿಗಳ ಬ ಪೋರ್ಚುಗೀಸರ ವಿರುದ್ಧ ಹೋರಾಡಿದಂಥ ಪ್ರಥಮ ಮಹಿಳಾ ಹೋರಾಟಗಾರ್ತಿ. ಅದಲ್ಲದೆ ಮೂಡಬಿದ್ರೆಯ ಪುತ್ತಿಗೆ ಹೇಳುವಂಥ ಭಾಗದಲ್ಲಿ ಹುಟ್ಟಿದ್ದಕ್ಕೆ ಪುರಾವೆಗಳಿವೆ. ಅದೆಲ್ಲವೂ ಗೊತ್ತಿದ್ದು ಈ ಮೂಡುಬಿದ್ ಮೂಡುಬಿದ್ರೆ ತಾಲೂಕು ಆಗುವ ಸಂದರ್ಭದಲ್ಲಿ ಅವರ ಬಗ್ಗೆ ಮಾತಾಡಿದನ್ನು ನಿಲ್ಲಿಸುವುದು ಬಹಳ ತಪ್ಪು. ಇದರ ಬಗ್ಗೆ ನಾವು ಖಂಡಿಸ್ತೇವೆ. ಹಾಗೆ ಅವರು ಅದರ ಬಗ್ಗೆ ಕ್ಷಮೆ ಯಾಚಿಸಬೇಕಂತ ಹೇಳಿ ಈ ಮುಖಾಂತರ ನಾವು ಮನವಿಯನ್ನು ಮಾಡ್ತಾ ಇದ್ದೇವೆ.
ಲೆಟರ್ ಬರೆದ ಸರ್ಕಾರ.
ಬರಿ ಬರಿತೇವೆ ಈಗ.
ನಿಮಗೆ ಗೊತ್ತಿತ್ತಾ ರಾಣಿ ಅಬ್ಬಕ್ಕನ ಬಗ್ಗೆ ಮಾತಾಡಲಿಕ್ಕೆ ಇತ್ತು ಅಂತ ಐವನ್ರವರಿಗೆ ಏನಾದ್ರು ಗೊತ್ತಿತ್ತಾ?
ಅಲ್ಲ, ಅಲ್ಲಿ ಮೂಡಬಿದ್ರೆಯ ತಾಲೂಕು ರಚನೆ ಆಗುವಂಥ ಒಂದು ಸುಸಂದರ್ಭ, ಮೂಡಬಿದ್ರೆಯ ಐತಿಹಾಸಿಕ ಒಂದು ಹೇಳಿ ಒಂದು ವ್ಯಕ್ತಿ, ಸ್ವತಂತ್ರ ಹೋರಾಟಗಾರ್ತಿ, ಅದಲ್ಲದೆ ಪ್ರಥಮ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರ್ತಿ, ಅದೆಲ್ಲರೂ ನಮಗೆ ಹೆಮ್ಮೆ ಆಗುವಂಥ ವಿಚಾರ ಇತ್ತು. ಅಲ್ಲಿ ಆ ಒಂದು ಸಂದರ್ಭದಲ್ಲಿ ಅವರು ಹೇಳುವಂಥದ್ದು ಅವರಿಗೆ ದೊಡ್ಡದಾದದ್ದು ಬಹಳ ತಪ್ಪು ಅಂತ ಹೇಳೋದು, ಅದನ್ನು ನಾವು ಖಂಡಿಸೋದು.
ಮೂಡುಬಿದ್ರೆ ತಾಲೂಕು ಅಂದರೆ, ಮೂಡುಬಿದ್ರೆ ತಾಲೂಕು ರಚನೆ ಅಂದರೆ ಮೂಡುಬಿದ್ರೆಗೆ ಯಾವ ಎಲ್ಲ ಇತಿಹಾಸ ಉಂಟು ಅಥವಾ ಯಾವ ಹಿನ್ನೆಲೆ ಉಂಟು ಅದರ ಆಧಾರದ ಮೇಲೆ ಮೂಡುಬಿದ್ರೆಯನ್ನು ತಾಲೂಕಾಗಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮೂಡುಬಿದ್ರೆಯಲ್ಲಿ ಯಾವ ಇತಿಹಾಸ ಇದೆ ಅನ್ನೋದು Rani Abbakka centre of attraction ಅಂದರೆ ಯಾವ ರಾಜಕಾರಣಿಗಳು ಮರ್ತಿರ್ಬೋದು, ಅದು ಜನರಿಗೆ ನೆನಪುಂಟು. ಸೊ ಹಾಗಾಗಿ ಅಲ್ಲಿ ಜನರಿಂದ ಬಂದಿದೆ, ಆದರೆ ರಾಜಕಾರಣಿಗಳನ್ನು ತಡೆಯಲಿಕ್ಕೆ ಪ್ರಯತ್ನ ಪ್ರಯತ್ನ ಮಾಡಿದ್ದಾರೆ. ಇದನ್ನು ನಾವು ಖಂಡಿಸ್ತೇವೆ. ಇದು ನಾವು ಮನವಿ ಅಂತ ಮಾಡಲ್ಲ ಅವರಿಗೆ, ಇದನ್ನು ನಾವು ಆಗ್ರಹಿಸ್ತೇವೆ, ಕ್ಷಮೆ ಯಾಚಿಸಲೇಬೇಕು. ಮೂಡುಬಿದ್ರೆ ಜನತೆ ಏನಲ್ಲ, ಮೂಡುಬಿದ್ರೆ ಜನತೆಗೆ ಅವರು ಕ್ಷಮೆ ಯಾಚಿಸುವ ಅಗತ್ಯ ಇಲ್ಲ, ಆದರೆ ಇಡೀ ದೇಶದ ಕ್ಷಮೆ ಯಾಚಿಸಬೇಕು. ಈಗ ಅವರು ಮಾಡಿದ ಮೂಡುಬಿದ್ರೆಗೆ ಅವಮಾನ ಅಲ್ಲ, ಅವರು ದೇಶದ ಸಮಸ್ತ ನಾಗರಿಕರಿಗೆ ಹಾಗೂ ದೇಶಕ್ಕೆ ಮಾಡಿದ ಅವಮಾನ ಆಗಿದೆ ಇದು. ರಾಣಿ ಅಬ್ಬಕ್ಕನಿಗೆ ಮಾತ್ರ ಮಾಡಿದ ಅವಮಾನವಲ್ಲ, ಕಿತ್ತೂರು ರಾಣಿ ಚೆನ್ನಮ್ಮನಾಗಿ ಆಗಿರ್ಬೋದು ಅಥವಾ ಅನೇಕ ವೀರ ನಾರಿ ನಾರಿಯರಿಗೆ ಮಾಡಿದ ಅವಮಾನ ಇದು. ಹಾಗೆ ಅವರು ಕ್ಷಮೆ ಯಾಚಿಸಲೇಬೇಕಾಗ್ತದೆ. ಇದನ್ನು ನಾವು ಅವರಿಗೆ ಮನವಿ ಮಾಡೋದಲ್ಲ, ಖಂಡಿಸ್ತೇವೆ, ಅದನ್ನು ಆಗ್ರಹಿಸ್ತೇವೆ, ಕ್ಷಮೆ ಯಾಚಿಸಬೇಕು ಅಂತ ಆಗ್ರಹಿಸ್ತೇವೆ.
ಅಲ್ಲ ಸರ್, ಅಬ್ಬಕ್ಕನ ವಿಷಯ ಬಂದಾಗನೇ ಹೇಳುದಾ ಅಲ್ಲ ಇನ್ನೊಂದು ಕಡೆಗೆ ಸಚಿವರಿಗೆ ಇನ್ನೊಂದು ಕಡೆಗೆ ಕಡಬಕ್ಕೆ ಹೋಗ್ಲಿಕ್ಕೆ ಇರುದು
ಇಲ್ಲ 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 ಇಲ್ಲ
ಅಲ್ಲಿ correct video clip video clip ಇದೆ.
ಸಮಯದ ಅಭಾವ ಇರುವುದರಿಂದ ಹಾಗೇನಾದ್ರು.
ವಿಡಿಯೋ ಕ್ಲಿಪ್.
ವಿಡಿಯೋ ಕ್ಲಿಪ್ನಲ್ಲಿ ರಾಣಿ ಅಬ್ಬಕ್ಕನ ವಿಚಾರ ಬಂದಾಗ ಆ ಬಂದಂಥ ಸಂದರ್ಭದಲ್ಲೇ ಆ ಒಂದು ಆ ಅದಕ್ಕಾದರೂ ಮಾತಾಡಲಿಕ್ಕೆ ಬಿಟ್ಟು ಮತ್ತೆ ಹೋಗ್ಬೋದಿತ್ತು ಅವರಿಗೆ. ಆ ಒಂದು ಗಾಢವಾದ ವಿಚಾರ, ಅದೊಂದು ಇಂಪಾರ್ಟೆಂಟ್ ವಿಚಾರ, ನಮ್ಮ ಮೂಡುಬಿದ್ರೆ ಅವರಿಗೆ ಹೆಮ್ಮೆಯ ವಿಚಾರ ಇತ್ತು. ಆ ವಿಚಾರ ಬರ್ಬೇಕಾದ್ರೆ ತಡೆದದ್ದು ಬಹಳ ತಪ್ಪು ಅಂತ ನಮ್ಮ
ನೋಡಿ ನೋಡಿ ಅದು ಹೇಗೆ ಅಂತ ಹೇಳಿದರೆ, ನಾನು ಆ ಕ್ಲಿಪ್ಪನ್ನು ನೋಡಿದ್ದೇನೆ.
ಅನ್ನಿಸಿಕೆ.
ಅವರು ಅದರ ಮೊದಲು ಮೂಡಬಿದ್ರೆ ಬಗ್ಗೆ ಮಾತಾಡ್ತಾ, ಯಾಕಂತ ಹೇಳಿದರೆ ಮೂಡಬಿದ್ರೆ ತಾಲೂಕು ಅಂತ ಹೇಳುವಾಗ ನೀವು ಮೂಡಬಿದ್ರೆ ಬಗ್ಗೆ ಮಾತಾಡಬೇಕು, ಮೂಡಬಿದ್ರೆ ಇತಿಹಾಸದ ಬಗ್ಗೆ ಮಾತಾಡಬೇಕು. ಅವ್ರು ಮಾತಾಡಿದ್ದಾರೆ. ಮಾತಾಡುವಾಗಲೂ ಅವ್ರು ಹೇಳಿದ್ರು, ಇಲ್ಲಿ ಕವಿಗಳಿದ್ದರು ಅಂತ ಹೇಳಬೇಕು, ಅವರು ಜೈನ ಕವಿಗಳಿದ್ದರು ಅಂತ ಹೇಳಿದರು. ಇನ್ನೊಂದು ಆ ಬಸದಿಯ ಸಂಖ್ಯೆ ಹೇಳಿದ್ದು ಹದಿನೆಂಟು ಬಸದಿ ಅಂತ, ನನಗೆ ಗೊತ್ತಿದ್ದ ಹಾಗೆ ಹದಿನೇಳು ಬಸದಿ ಅಂತ ಹೇಳಿದರು ಅವರು. ಮೂರನೇದು, ಈ ಅಬ್ಬಕ್ಕ ದೇವಿಯ ಬಗ್ಗೆ ಜಸ್ಟ್ ಅವರು ಸ್ಟಾರ್ಟ್ ಮಾಡಿದ್ರು ಅಷ್ಟೇ, ಹಾರ್ಡ್ಲಿ ಒನ್ ಮಿನಿಟ್ ಕೂಡ ಮಾತಾಡಿರಲಿಲ್ಲ ಅವರು. ಅವರು ಹೇಳಿದ್ರು, ಅಬ್ಬಕ್ಕ ದೇವಿ ಝಾನ್ಸಿ ರಾಣಿ ಮತ್ತು ಕಿತ್ತೂರು ಚೆನ್ನಮ್ಮ ಅವಳಿಗಿಂತಲೂ ದೊಡ್ಡ ಹೋ ಹೋರಾಟಗಾರ್ತಿ ಅಂತ ಹೇಳಿ ಅವರ ಅರ್ಧದಲ್ಲಿ ಹೇಳುವಾಗಲೇ ಯಾರೋ ಅವರ ಕಿವಿಯಲ್ಲಿ ಏನೋ ಊದಿದರು. ಅವರು ಆಚೆ ನೋಡಿ ಈಚೆ ನೋಡುವಾಗ ಇನ್ನೊಬ್ಬರು ಬಂದು ಅವರ ಕಿವಿಯಲ್ಲಿ ಇನ್ನೇನೋ ಹೇಳಿದರು. ಬಸ್ ಅಲ್ಲಿಗೆ ಅವರು ಆ ಟಾಪಿಕನ್ನೇ ಬಿಟ್ಟರು. ನಾವು ಹೇಳೋದೇನಂತ ಹೇಳಿದ್ರೆ, ಅವ್ರು ಹೇಳ್ತಿದ್ರು, ಎಷ್ಟೊತ್ತು ಹೇಳ್ತಿದ್ರು, ಒಂದೆರಡು ನಿಮಿಷ ಅವರ ಬಗ್ಗೆ ಇನ್ನೂ ಸ್ವಲ್ಪ ಮುಂದುವರಿದ್ದು ಅವರು ಮಾತಾಡ್ತಾ ಇದ್ದರು ಹೊರತು ಗಂಟೆಗಟ್ಟಲೆ ಏನೋ ಅವರು ಲೆಕ್ಚರ್ ಕೊಡ್ತಾ ಇರಲಿಲ್ಲ. ಅದು ಬಹಳ ನಮಗೆ ನೋವು. ಯಾಕಂತ ಹೇಳಿದರೆ, ಒಂದು ಈ ಮಣ್ಣಿನ ಮಗಳಾಗಿ ಅವಳಿಗೋಸ್ಕರ ನಾವೊಂದು ಎರಡು ಮಿನಿಟನ್ನು ಕೊಡಲಿಕ್ಕೆ ನಮಗೆ ಆಗೋದಿಲ್ಲ ಅಂತ ಹೇಳಿದರೆ that is very sad. ಅದನ್ನು ನಾವು ಖಂಡಿಸ್ತೇವೆ.
ಅದರೊಟ್ಟಿಗೆ ಅದರೊಟ್ಟಿಗೆ ಜವಣೆರ್ ಬೆದ್ರ ಏನು ಮಾಡ್ತಾಯಿದೆ ಅಂತ ಹೇಳಿದರೆ, ಕಳೆದ ಎರಡು ವರ್ಷಗಳಿಂದ ರಾಣಿ ಅಬ್ಬಕ್ಕನ ವಿಚಾರದಲ್ಲಿ ನಾವು ಜನರಿಗೆ ಮನ ಜನರಿಗೆ ಹೆಚ್ಚು ಇತಿಹಾಸದ ವಿಚಾರ ಗೊತ್ತಿಲ್ಲದ ಕಾರಣ ಉಳ್ಳಾಲದ ರಾಣಿ ಅಬ್ಬಕ್ಕ ಅಂತ ಹೇಳ್ತಾರೆ, ಆದರೆ ಹುಟ್ಟಿದ್ದು ಮೂಡುಬಿದ್ರೆ ಅಂತ ಹೇಳುವಂಥ ವಿಚಾರವನ್ನು ತಲುಪಿಸುವಂಥ ವ್ಯವಸ್ಥೆ ಮಾಡ್ತಾ ಇದ್ದೇವೆ ನಾವೆಲ್ಲರಿಗೂ ಬೇರೆ ಬೇರೆ ಕಾರ್ಯಕ್ರಮ ಮಾಡುವ ಮುಖಾಂತರ. ರಾಣಿ ಅಬ್ಬಕ್ಕನ ವಿಚಾರಧಾರೆ ಮೂಡುಬಿದ್ರೆ ಅವಳು, ಇಲ್ಲಿ ಇತಿಹಾಸ ಇದೆ ಅಂತ ಹೇಳುವಂಥದ್ದನ್ನು ನಾವು ಅಭಿಯಾನದ ಮುಖಾಂತರ ಈಗಾಗಲೇ ಮಾಡಿದಂಥ ಒಂದು ಸಂಘಟನೆ ನಮ್ಮದು. ಇಂಥ ಈ ರೀತಿಯ ಒಂದು ಅವಕಾಶ ಇರಬೇಕಾದ್ರೆ ಮೂಡುಬಿದ್ರೆ ವಿಚ ಅಬ್ಬಕ್ಕನ ವಿಚಾರವನ್ನು ಹೇಳ್ತಾ ಇರುವಂಥ ಸಂದರ್ಭದಲ್ಲಿ ಈ ರೀತಿ ನಿಲ್ಲಿಸಿ ಅವಮಾನ ಮಾಡೋದು ದೊಡ್ಡ ಖಂಡನೀಯ ಕೆಲಸ ಮಾಡಿದ್ದಾರೆ ಅವರು.
ನಾವು ಪ್ರಶ್ನೆ ಮಾಡ್ತೇವೆ ಅವರಿಗೆ, ಸರ್ಕಾರಕ್ಕಾಗಿರ್ಬೋದು ಅಥವಾ ರಾಜ್ಯ ಸರ್ಕಾರಕ್ಕೆ ಐವನ್ ಡಿಸೋಜ ಅವರು ನೇರವಾಗಿ ಪ್ರಶ್ನೆ ಮಾಡ್ತೇವೆ. ಇಷ್ಟು ವರ್ಷ ಆಡಳಿತ ಮಾಡಿದ್ದೀರಿ, ನೇರವಾಗಿ ರಾಜ್ಯ ವಿಧಾನ ಪರಿಷತ್ಗೆ ಆಯ್ಕೆಯಾಗಿದ್ದೀರಿ, ಜನರಿಂದ ಅಲ್ಲ ಇದ್ರೂ ಕೂಡ ಒಂದು ಪಕ್ಷದಿಂದ ಆಯ್ಕೆಯಾಗಿದ್ದೀರಿ. ನಿಮ್ಮ ಕ್ಷೇತ್ರಕ್ಕೆ ನೀವು ಐತಿಹಾಸಿಕ ಉಳಿವಿಗಾಗಿ ಏನು ಪ್ರಯತ್ನ ಮಾಡಿದ್ದೀರಿ? ಅಥವಾ ರಾ ಮೂಡಬಿದ್ರೆಯಲ್ಲಿ ರಾಣಿ ಅಬ್ಬಕ್ಕಳ ಒಂದು ಒಂದು ಪುತ್ಥಳಿ ನಿರ್ಮಾಣ ಆಗಿರ್ಬೋದು, ಅಥವಾ ಅವಳ ಹೆಸರಿನಲ್ಲಿ ಏನಾದರೂ ನೀವು ಸಾಧನೆ ಮಾಡಿದ್ದೀರಾ? ಮುಲ್ಕಿ ಮೂಡಬಿದ್ರೆಯಲ್ಲಿ ಒಂದು ಐತಿಹಾಸಿಕವಾಗಿ ಅಥವಾ ಸ್ವಾತಂತ್ರ್ಯ ಹೋರಾಟಗಾರ ಏನಾದ್ರು ಸಾಧನೆ ಮಾಡಿದ್ದೀರಾ? ಈ ಮೂಡುಬಿದ್ರೆಗೆ ಏನಾದರೂ ಕೊಡುಗೆ ಕೊಟ್ಟಿದ್ದೀರಾ ನೀವು? ನಾವು ಪ್ರಶ್ನೆ ಮಾಡ್ತೀರಾ. ಅದು ಬಿಟ್ಟು ನಾವೇನಾದರೂ ಮಾಡ್ಲಿಕ್ಕೆ ಹೋದರೆ ಅದನ್ನು ಕೂಡ ತಡೆಯುವಂಥ ಪ್ರಶ್ನೆ ಪ್ರಯತ್ನವನ್ನು ನೀವು ಮಾಡ್ತಿದ್ದೀರಿ. ಆ ಅಧ್ಯಯನದಲ್ಲಿ ಒಂದು ಪಾಠ ಪುಸ್ತಕದಲ್ಲಿ ಅಬ್ಬಕ್ಕಳ ಒಂದು ವಿಚಾರಧಾರೆಯನ್ನು ಸೃಷ್ಟಿಸುವಂಥ ಅಥವಾ ತುಳು ಪಠ್ಯಪುಸ್ತಕದಲ್ಲಿ ಅಬ್ಬಕ್ಕಳ ಹೋರಾಟದ ಒಂದು ವೈಭವವನ್ನು ಸೃಷ್ಟಿಸುವಂಥ ಯಾವುದಾದ್ರೂ ಪ್ರಯತ್ನ ಮಾಡಿದ್ದೀರಾ? ಇಲ್ಲ. ಆದರೆ ಇಂತಹ ಒಂದು ಕಾರ್ಯಕ್ರಮಗಳ ಕಾರ್ಯಕ್ರಮದ ನಡುವೆ ಒಂದು ಅಬ್ಬಕ್ಕಳ ಬಗ್ಗೆ ಮೂಡುಬಿದ್ರೆ ಜನತೆಗೆ ಈಗಲಾದರೂ ಅರ್ಥವಾಗಲಿ ಅಂತ ಒಂದು ನಿರೂಪಕರು ಹೇಳುವಾಗ ಅದನ್ನು ತಡೆಯಲಿಕ್ಕೆ ಮಾತ್ರ ನೀವು ಪ್ರಯತ್ನ ಮಾಡ್ತಿದ್ದೀರಿ. ಇದು ನಾವು ಅಕ್ಷಮ್ಯ ಅಪರಾಧ ನೀವು ಮಾಡಿದ್ದು, ಖಂಡಿಸ ಖಂಡಿಸಲಿಕ್ಕೆ ನಾವು ಇಷ್ಟಪಡ್ತೇವೆ ಈ ಸಂದರ್ಭದಲ್ಲಿ.
ಅದು ಆ ಘಟನೆ ಹೇಗೆ ಆಗಿದೆ ಅಂತ ಹೇಳಿದರೆ, ಆ ಘಟನೆ ಅವರು ಅದನ್ನು ತಡೆದ ರೀತಿ ಹೇಗೆ ಇತ್ತು ಅಂತ ಹೇಳಿದರೆ, ಏನೋ ಅವರು ಮೂಡಬಿದ್ರೆಗೆ ಸಂಬಂಧಪಟ್ಟ ವಿಷಯ ಅಲ್ಲದ ವಿಷಯವನ್ನು ಅವರು ಮಾತಾಡ್ತಾ ಇದ್ದಾರೆ ಅಂತ ಹೇಳುವ ಒಂದು ಭಾವನೆಯನ್ನು ಕೊಡುವಾಗಿತ್ತು. ಯಾಕಂತ ಹೇಳಿದ್ರೆ, ಈಗ ನಾನು ಮಾತಾಡುವಾಗ ಇನ್ನೊಬ್ಬ ಬಂದು ತಡೀತಾ ಇದ್ದಾನೆ ಅಂತ ಹೇಳಿದ್ರೆ ಬಹುಶಃ ಆ ಮಾತು ಈ ಸಭೆಯಲ್ಲಿ ಮಾತಾಡುವಂಥ ಮಾತು ಬಹುಶಃ ಅಲ್ಲ ಅಂತ ಹೇಳುವ ಒಂದು ಭಾವನೆಯನ್ನು ಕೊಡುವ ಹಾಗೆ ಇತ್ತು.
ರಾಜಕಾರಣಿಗಳೇ ಅವರು ತುಂಬ ಕೆಲಸ ಇರ್ಬೋದು, ಆದರೆ ಇದೊಂದು ಭಾವನಾತ್ಮಕ ಭಾವನಾತ್ಮಕ ವಿಚಾರ ಇದು. ಬೇರೆ ಯಾವುದೋ ಒಂದು ವಿಚಾರ ಮಾತಾಡೋದಾದ್ರೆ ಹೌದು, ಉಳಿದ ರಾಜಕಾರಣಿಗಳಿಗೆ ಹೊಗಳುವಾಗ ಅಥವಾ ಬೇರೆಯವರ ಬಗ್ಗೆ ಮಾತಾಡುವಾಗ ಸಮಯ ಸಿಗುತ್ತೆ, ಮತ್ತೊಬ್ಬರಿಗೆ ಸನ್ಮಾನ ಮಾಡಲಿಕ್ಕೆ ಸಮಯ ಸಿಗುತ್ತೆ.
ಅಲ್ಲ ಇಲ್ಲಿ
ಆದರೆ ಒಂದು ರಾಣಿಯ ಬಗ್ಗೆ ಮಾತಾಡುವಾಗ, ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ಮಾತಾಡುವಾಗ ಇವರಿಗೆ ತಡ ಆಗುತ್ತೆ ಅಂದರೆ ಇದೊಂದು ಬೇಸರದ ಸಂಗತಿ.
ಅಲ್ಲ ಇಲ್ಲಿ ಏನೊಂದು ವಿಚಾರ ಅಂತ ಹೇಳಿದರೆ, ಇವರು ಬೇರೆ ಬೇರೆ ಜಯಂತಿಗಳನ್ನೆಲ್ಲ ಮಾಡ್ತಾರೆ. ಈ ಜಯಂತಿಗಳನ್ನು ಎಲ್ಲಿಯೋ ಎಲ್ಲಿಯೋ ರಾಜನ ಬೇರೆ ಬೇರೆ ಕಡೆಯ ರಾಜ್ಯಗಳು ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಅವರದೆಲ್ಲ ಜಯಂತಿಗಳನ್ನು ಇಲ್ಲಿ ಆಚರಣೆ ಮಾಡ್ತಾರೆ, ತಪ್ಪಲ್ಲ. ಆದರೆ ಇಲ್ಲಿಯ ಹುಟ್ಟೂರಾಗಿ ಮೂಡುಬಿದ್ರೆಯಲ್ಲಿ ನಮಗೆ ಅವರಿಗೆ ಮಾತಾಡಲಿಕ್ಕೆ ಅವಕಾಶ ಕೊಡುವುದಿಲ್ಲ. ಅದಲ್ಲದೆ ಮೂಡುಬಿದ್ರೆಯಲ್ಲಿ ಪ್ರತಿಮೆ ನಿರ್ಮಾಣ ಆಗಬೇಕಂತ ಹೇಳಿ ನಾವು ಬಹಳಷ್ಟು ಬಾರಿ ಪ್ರಯತ್ನ ಮಾಡಿದ್ದೆವು, ಸರ್ಕಾರಿಗೆ ಸರ್ಕಾರಕ್ಕೆ ಮುನ್ಸಿಪಾಲ್ಟಿಗೆ ಮನವಿ ಮಾಡಿದ್ದೆವು, ಅಲ್ಲಿ ನಮಗೆ ಜಾಗ ಸಿಕ್ಕಲಿಲ್ಲ. ಈಗ ಪುತ್ತಿಗೆಯಲ್ಲಿ ನಾವು ಮಾಡಬೇಕಂತ ಹೇಳಿ ಅದು ಹೈವೇ ಅಥಾರಿಟಿಯಿಂದ ನಮಗೆ ಡಿಲೇ ಆಗ್ತಾ ಉಂಟು. ಅದಕ್ಕೂ ನಮಗೆ ಸಪೋರ್ಟ್ ಮಾಡುವಂಥ ಕೆಲಸ ಈ ರಾಜಕಾರಣಿಗಳು ಮಾಡೋದು ಭಾಳ ನಮಗೆ ಗೊಂದಲ ಸೃಷ್ಟಿ ಮಾಡ್ತಾ ಉಂಟು. ಇದು ಎಂತ ಅಂತಲೇ ಅರ್ಥ ಆಗ್ತಾ ಇಲ್ಲ. ಯಾಕಂದರೆ ಇವರಿಗೆ ರಾಣಿ ಅಬ್ಬಕ್ಕನೇ ತೀರಾ ಅಂತ ಹೇಳಿದರೆ ಒಂದು ಸಣ್ಣ ವಿಷಯ ಆಗಿ ಹೋಗಿದೆ. ಇಷ್ಟು ದೊಡ್ಡ ವಿಚಾರ ರಾಣಿ ಅಬ್ಬಕ್ಕಂದು ಗೊತ್ತಿದ್ದು ಒಂದು ಸಣ್ಣ ವಿಚಾರದಾಗೆ ಮಾಡ್ತಾ ಇದ್ದಾರೆ.
ಅವರು ಮೊನ್ನೆ
ರಾಣಿ ಅಬ್ಬಕ್ಕ ಉತ್ಸವ ಆಯ್ತಲ್ಲ ಉಳ್ಳಾಲದಲ್ಲಿ?
ಹೌದು.
ಮೂಲ ಮಾತ್ರ ಅದು ಇಲ್ಲಿ ಮಾತ್ರ ಗೌರ್ಮೆಂಟಲ್ಲಿ ಇದಕ್ಕೆ ಇದು ಮಾಡ್ತದೆ, ವ್ಯವಸ್ಥೆ ಮಾಡ್ತದೆ. ಅಬ್ಬಕ್ಕ ರಾಣಿ ಹೋದ ಸಲ ಅದು ಡೆಲ್ಲಿಯಲ್ಲಿ ಇದು ಮಾಡಿದ್ದಾರೆ. ಸರ್ಕಾರವೇ ಹೇಳಿದೆ ಇದು ಮಾಡಬೇಕಂತ, ಮಾಡಿ ಅಬ್ಬಕ್ಕ ರಾಣಿ ಸ್ವಾತಂತ್ರ್ಯ ಪ್ರಥಮ ಸ್ವಾತಂತ್ರ್ಯ ಹೋರಾಟಗಾರ. ಈಗ ಇವರಿಗೆ ಏನಾಗಿದೆ ಯಾರಿಗೂ?
ಯಾವ್ದು ಸರ್?
ರಾಣಿ ಅಬ್ಬಕ್ಕ ಉತ್ಸವ ಮೊನ್ನೆ ತಾನೇ ಆಯ್ತಲ್ಲ ಉಳ್ಳಾಲದಲ್ಲಿ?
ಉಳ್ಳಾಲದಲ್ಲಿ.
ಹಾ ಹೌದು.
ಹೌದು. ಅಲ್ಲ, ಉತ್ಸವ ಅಲ್ಲಿ ಕೇವಲ ಉಳ್ಳಾಲದ ಒಂದು ಭಾಗಕ್ಕೆ ಸೀಮಿತ. ಅಲ್ಲಿ ಅಲ್ಲಿರುವಂಥ ಕೆಲವರು ಅದರ ಬಗ್ಗೆ ಕಾಳಜಿ ಇರುವವರು ಸ್ವಲ್ಪ ಜನ ಸೇರ್ಕೊಂಡು ಮಾಡ್ತಾ ಇರುವಂಥದ್ದು ಬಿಟ್ಟರೆ ಅಲ್ಲಿಗೆ ಸೀಮಿತ ಆಗಿದೆ ಬಿಟ್ಟರೆ ಬೇರೆ ಎಲ್ಲಿಗೂ ಖಾಲಿ ರಾಷ್ಟ್ರದ ಮೈ ಪ್ರಥಮ ಮಹಿಳಾ ಹೋರಾಟಗಾರ್ತಿ ಅಂತ ಹೇಳಿದರೆ ಕೇವಲ ಉಳ್ಳಾಲಕ್ಕೆ ಸೀಮಿತ ಆಗಬಾರ್ದಿತ್ತು. ಅದು
ಅದು ನಮ್ಮ ತುಳುನಾ
ಇಡೀ ರಾಷ್ಟ್ರಕ್ಕೆ ಅದು ಒಂದು ವಿಚಾರ ಇರುವಂಥ ಸಂಗತಿ. ಖಾಲಿ ಉಳ್ಳಾಲಕ್ಕೆ ಮಾತ್ರ ಸೀಮಿತ ಆಗಿದೆ. ಖಾಲಿ ಒಂದು ದಿನದ ಒಂದು ಉತ್ಸವ ನಡೆಯುವಂಥ ವಿಚಾರಕ್ಕೆ ಮಾತ್ರ ಸೀಮಿತವಾದದ್ದು.
ಅದು ನಮ್ಮ ಜಿಲ್ಲೆಗೆ ಒಂದು ಹೆಮ್ಮೆಯ ವಿಷಯ. ಯಾಕಂತ ಹೇಳಿದರೆ ನಮ್ಮ ಜಿಲ್ಲೆಯ ಒಬ್ಬ ಮಹಿಳೆ ಪ್ರಪ್ರಥಮ ಬಾರಿಗೆ ಭಾರತದ ಇತಿಹಾಸದಲ್ಲಿ ಪ್ರಪ್ರಥಮ ಮಹಿಳೆ ಯುರೋಪಿಯನ್ ಸಾಮ್ರಾಜ್ಯಶಾಹಿಗಳ ವಿರುದ್ಧ ಹೋರಾಡಿದಂಥ, ಹೋರಾಟ ನಡೆಸಿದಂಥ ವ್ಯಕ್ತಿ. ಅವರ ಹೋರಾಟವನ್ನು ಸರಿಯಾಗಿ ಓದಿದರೆ ಬಹಳ ಸ್ಫೂರ್ತಿಯನ್ನು ಕೊಡ್ತದೆ.
ಹಾಗಾದ್ರೆ ನಿಮ್ಮ ಪ್ರಕಾರ ಉಳ್ಳಾಲದಲ್ಲಿ ಅಬ್ಬಕ್ಕ ರಾಣಿಗೆ ತುಂಬಾ ಇದು ಕೊಟ್ಟಿದ್ದಾರೆ ಅಂತ
ಹಾಗೇನಿಲ್ಲ, ಎಲ್ಲಿಯೂ ಮಾಡ್ಬೋದಲ್ಲ ಸ್ವಾಮಿ,
ಅಲ್ಲ, ಅಲ್ಲಿ ತುಂಬಾ ಅವರಿಗೆ ಎಂತ ಹೇಳ್ತಾರೆ, ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರು.
ತಪ್ಪೇನಿಲ್ಲ.
ಯಾಕೆಂದ್ರೆ ಹೇಳಿದ್ರೆ ಅಲ್ಲಿ ಕೂಡ ನಾನು ನೋಡಿದ್ದೇನೆ, ಅಬ್ಬಕ್ಕ ರಾಣಿ ಅರಮನೆ ಇರುವ ಜಾಗದಲ್ಲಿ ಮನೆ ಕಟ್ಟಿದ್ದಾರೆ.
ಹಾಂ,
ಒಂದು ಹದಿನೈದು ಮನೆ ಇದೆ ಅರಮನೆಯ ಜಾಗ ಅಂತ ಹೇಳುವ ಜಾಗದಲ್ಲಿ ಹದಿನೈದು ಮನೆ ಇದೆ, ಅದಕ್ಕೆ ಕೇಳಿದ್ದು.
ಅಲ್ಲ, ಅದೇ ದುರಂತ ನಮ್ಮದು, ಅದೇ ದುರಂತ.
ಅಲ್ಲಿ ಮಾತ್ರ ಅಲ್ಲ,
ಇಲ್ಲಿ ಇತಿಹಾಸವನ್ನು ಉಳಿಸುವಂಥ ಕೆಲಸ ಇಲ್ಲಿ ಮುಂಚಿನ ಯಾರು ಸರ್ಕಾರದವರಿಂದ ಆಗ್ತಾ ಇಲ್ಲ. ಇವನ್ ಮೂಡುಬಿದ್ರೆಯಲ್ಲಿಯೂ ಈಗ ಕಾಣುವಂಥ ವೈಭವಗಳು ಇನ್ನು ಅಲ್ಲಿ ಅಲ್ಲಿ ಅವ ಅವಶೇಷಗಳು ಕಾಣ್ತೇವೆ. ಅವು ಇನ್ನೊಂದು ಐದು ವರ್ಷದ ನಂತರ ಸಿಕ್ಕದೇ ಇರ್ಬೋದು. ಅದಕ್ಕೇನು ನಾವು ಆಶ್ಚರ್ಯ ಪಡುವಂಥ ವಿಷಯ ಇಲ್ಲ.
ವಿಮಾನ ನಿಲ್ದಾಣ
ಅದಕ್ಕೋಸ್ಕರ ನಾವು ಜವಣೇರ್ ಭದ್ರ ಸಂಘಟನೆಯಿಂದ ಇತಿಹಾಸ ಉಳಿಸಬೇಕು ಹೇಳುವಂಥ ಉದ್ದೇಶದಿಂದ ಕೋಟೆಯ ವಿಚಾರ ಎತ್ಕೊಂಡದ್ದು, ರಾಣಿ ಅಬ್ಬಕ್ಕನ ವಿಚಾರವನ್ನು ಪಬ್ಲಿಸೈಸ್ ಮಾಡ್ತಾ ಹೋಗ್ತಾ ಇರುವಂಥದ್ದು.
ಶಿವಾಜಿ
ಮೊನ್ನೆಯ ಕಾರ್ಯಕ್ರಮಕ್ಕೆ ಮುಂಚಿತವಾಗಿ ಅವರಿಗೇನು ಮನವಿ ಮಾಡಿದ್ರು?
ಸರ್, ಹಾಂ
ಮೊನ್ನೆಯ ಕಾರ್ಯಕ್ರಮಕ್ಕಿಂತ ಮುಂಚಿತವಾಗಿ ಸಂಘಟಕರಿಗೆ ರಾಣಿ ಅಬ್ಬಕ್ಕನ ಬಗ್ಗೆ ಸಂಸ್ಮರಣೆ ಮಾಡುವ ಬಗ್ಗೆ ಏನಾದರೂ ಮನವಿ ಮನವಿ ಮಾಡಿದ್ರು?
ಹಾಂ ಇಲ್ಲ, ನಾವೇನು ಮನವಿ ಮಾಡಲಿಲ್ಲ. ಇಲ್ಲ ಇಲ್ಲ, ಯಾವುದು
ಅವು ಪೂರ ಐಕ್ ನಳಿನ್ ಪಂತೆರ್ ನಿರೂಪಕರಾದ್ ಪೂರ ಒಟ್ಟು ಮಲ್ತೆರ್.
ಅವ್ರು ಎಮ್ ಸಿ ಮಾಡಬೇಕಾದ್ರೆ ಆ ವಿಚಾರವನ್ನು ಅವರಷ್ಟಕ್ಕೆ ಹೇಳಿದರು, ನಾವೇನು ಮನವಿ ಮಾಡಲಿಲ್ಲ ಆಯಿತು. ಆದರೆ ಆ ವಿಚಾರ ಮೂಡುಬಿದ್ರೆ ಪ್ರತಿ ಮಕ್ಕಳಿಗಿಂದ ಹಿಡಿದು ಎಲ್ಲ ನಾಗರಿಕರಿಗೆ ಗೊತ್ತಾಗಬೇಕಾಗಿದ್ದದ್ದು.
ಎಂ ಸಿ ಎಂ ಸಿ ಅದು ಅವರು ಚಮಚ ಉಂಡು.
ಮೂಡುಬಿದಿರೆಯ ಮಣ್ಣಿನ ಮಗಳು, ಹೆಮ್ಮೆಯ ಮಗಳು, ದೇಶಕ್ಕೆ ತನ್ನ ಜೀವವನ್ನು ಅರ್ಪಿಸಿದಂತಹ ರಾಷ್ಟ್ರದ ಪ್ರಥಮ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರ್ತಿ ರಾಣಿ ಅಬ್ಬಕ್ಕಳ ಕುರಿತಾಗಿ ಒಬ್ಬ ನಿರೂಪಕರು ವೈಭವೀಕರಣ ಮಾಡುತ್ತಿರುವಾಗ ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದಂತಹ ಜವಾಬ್ದಾರಿಯುಳ್ಳಂತಹ ವ್ಯಕ್ತಿಯಾಗಿರುವಂತಹ ಈ ರಾಜ್ಯವನ್ನು, ರಾಜ್ಯದಲ್ಲಿ ನಮ್ಮ ಕ್ಷೇತ್ರವನ್ನು ಪ್ರತಿನಿಧಿಸಿರುವಂತಹ ಐವನ್ ಡಿಸೋಜರವರು ಆ ಅಬ್ಬಕ್ಕನನ್ನು ಹೊಗಳುವ ಸಂದರ್ಭದಲ್ಲಿ ತಡೆಯುಂಟು ಮಾಡಿದ್ದಾರೆ. ಈ ಘಟನೆಯನ್ನು ಖಂಡಿಸಿ ನಾವು ಇಂದು ಜವನೆರ್ ಬೆದ್ರ ಸಂಘಟನೆ ಪತ್ರಿಕಾಗೋಷ್ಠಿಯನ್ನು ಕರೆದು ಖಂಡನೆ ವ್ಯಕ್ತಪಡಿಸಿ.